UK ನ್ಯೂಸ್ಗೆ ಸ್ವಾಗತ. ನಾನು MPM Shivaprakash. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಅಹಿಂದ ಸಂಘಟನೆಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅಹಿಂದ ಸಂಘಟನೆಯ ಮುಖಂಡರಾದ ಬಸವರಾಜ್ ಕಲ್ಕೇರಿ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನು ಮುಖ್ಯಮಂತ್ರಿ ಪದವಿಯಿಂದ ಇಳಿಸಿದರೆ ಹಡಗಲಿ ಪಟ್ಟಣದಲ್ಲಿ ಉಗ್ರ ಹೋರಾಟವನ್ನು ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಂಜಿನಪ್ಪ ಹೊಸ್ಮನಿ, ಮಂಜುನಾಥ್, ಕೊಟ್ರಯ್ಯ, ಸುರೇಶ್, ಯೋಗೀಂದ್ರಪ್ಪ
ಅಂತ ನಾವು ಹೋರಾಟ ಮಾಡ್ತೀವಿ.
ಭಾಗವಹಿಸಿ.
ಯಾಕಂದರೆ ದೀನ ದಲಿತರು ಎಲ್ಲ ಬಂಧುಗಳ ಒಬ್ಬ ನಾಯಕನಾಗಿ ಕೆಲಸ ಮಾಡ್ತಿದ್ದಾರೆ ಅವರು. ಯಾವುದೇ ಕಾರಣಕ್ಕೂ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಇಳಿಸಂಗಿಲ್ಲ. 5 ವರ್ಷ ಅವ್ರನ್ನ ಮುಂದುವರ್ಸ್ಬೇಕಂತ ನನ್ನ ಒಂದು ಅಹಿಂದ ಸಂಘಟನೆ ನನ್ನ ಒಂದು ಅಭಿಪ್ರಾಯ. ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಅಹಿಂದ ಹೋರಾಟ ಸಮಿತಿಯಿಂದ ನಾವು ಹಕ್ಕೊತ್ತಾಯ ಕೇಳುವುದೇನೆಂದರೆ, ಇಡೀ ರಾಜ್ಯದ ಒಂದು ಆಶಯ ಪ್ರಕಾರ ಸಿದ್ದರಾಮಯ್ಯವರು ಆಯ್ಕೆ ಆಗ್ಯಾರ. ಅವರು ಶೋಷಿತರ, ದೀನ ದಲಿತರ ಮತ್ತು ದುರ್ಬಲರ, ಇವರೆಲ್ಲರ ಹೋರಾಟ ಮಾಡಿದಾರೆ ಅವರು. ಅವರು ಆಡಳಿತ ಕೂಡ ಶಾಂತಿ ಸುವ್ಯವಸ್ಥೆಯಿಂದ ಐತಿ. ಇಡೀ ರಾಜ್ಯಾದ್ಯಂತ ಯಾವುದೇ ಒಂದು ದುರಾಡಳಿತ ಆಗಲಿ, ಕಳಂಕ ಆಗಲಿ, ಒಂದು ಗುಂಪುಗಾರಿಕೆ ಆಗಲಿ ಇಲ್ಲ, ಒಂದು ಇದೆ. ಇವರನ್ನು 5 ವರ್ಷನೂ ಕೂಡ ಮುಂದುವರ್ಸ್ಬೇಕಂತ ನಮ್ದು ಹಕ್ಕೊತ್ತಾಯ. ಇವರನ್ನು 5 ವರ್ಷ ಮುಂದುವರ್ಸಿದ್ರೆ ಯಾವುದೇ ಒಂದು ದುರಾಡಳಿತದಿಂದ ನಡೀತೈತೆ ಅಂತ ಕೂಡ ನಮ್ಮ ಆಸೆ ಇರುತ್ತೆ.